ನೋಡಿ, ಅವಾಗೆಲ್ಲ ಸ್ವಲ್ಪ ದೇವ್ರ ಧ್ಯಾನನಾದರೂ ಮಾಡೋ, ನಿನಗೆ ಬುದ್ಧಿ ಬರುತ್ತೆ ಅಂತ ಹೇಳ್ತಿದ್ರು. ಅಂದರೆ ಧ್ಯಾನ ಅಂತನಂದರೆ ಏನು? ದೇವ್ರ ಬಗ್ಗೆ ಚಿಂತನೆ ಮಾಡೋದು, ದೇವ್ರ ಜಪ ಮಾಡೋದು, ದೇವರನ್ನು ನೆನೆಯೋದು ಅಂತ ಅವಾಗೆಲ್ಲ. ಆದರೆ ಈಗ ಧ್ಯಾನದ ಬಗ್ಗೆ ಬೇರೆ ಏನೇನೋ ಹೇಳ್ತಾ ಇದ್ದಾರೆ. ಧ್ಯಾನ ಅಂತನಂದರೆ ನೀವು ಸುಮ್ಮನೆ ಕೂತ್ಕೋಬೇಕಷ್ಟೇ, ನಿಮ್ಮ ತಲೆಯಲ್ಲಿ ಬೇರೆ ಏನು ಯೋಚನೆಗಳು ಇರಬಾರ್ದು, ನೀವು ಏನು ಯೋಚನೆ ಮಾಡಲೂಬಾರ್ದು, ಸುಮ್ಮನೆ ಕೂತ್ಕೋಬೇಕು, ಸುಮ್ಮನೆ ಉಸಿರಾಡ್ತಾ ಇರಬೇಕು. ಮತ್ತು ನಿಮ್ಮಲ್ಲಿ ಏನೋ ಒಂದು ಅನುಭವ ಉಂಟಾಗುತ್ತೆ, ಏನೋ ಒಂದು ಶಕ್ತಿ ಉಂಟಾಗುತ್ತೆ, ಮತ್ತು ನಿಮಗೆ ಆನಂದ ಉಂಟಾಗುತ್ತೆ, ನೆಮ್ಮದಿ ಸಿಗುತ್ತೆ ಅಂತ ಹೇಳ್ತಾರೆ. ನೋಡಿ, ಸುಮ್ಮನೆ ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳೋದ್ರಿಂದ ನೆಮ್ಮದಿ ಸಿಗುತ್ತೆ, ಆನಂದ ಸಿಗುತ್ತೆ ಅನ್ನೋದೇ ಸತ್ಯ ಆಗಿದ್ದರೆ ನಾವು ಯಾಕೆ ಮತ್ತೊಬ್ಬರ ಜೊತೆ ಪ್ರೀತಿಯಿಂದ ಇರಬೇಕು? ನಾವು ಯಾಕೆ ಕರ್ಮಗಳನ್ನು ಮಾಡಬೇಕು? ನಾವು ಯಾಕೆ ಸಂಬಂಧಗಳನ್ನು ಬೆಳೆಸಬೇಕು? ನಾವು ಯಾಕೆ ದೇವರನ್ನು ನೆನಿಬೇಕು? ನೋಡಿ, ಇವಾಗೇನು ಹೇಳ್ತಾ ಇದ್ದಾರಲ್ವ, ಈ ಒಂದು ಧ್ಯಾನ ಇದು ರಿಯಾಲಿಟಿಗೆ ಹತ್ತಿರ ಇಲ್ಲ. ಹಾಗಾಗಿ ಇಂಥ ಒಂದು ಧ್ಯಾನನ ಯಾರಾದರೂ ಮಾಡ್ತಾ ಇದ್ದರೆ ಸ್ವಲ್ಪ ಯೋಚನೆ ಮಾಡಿ.